ಪ್ರಾಣಿಗಳಿಗೆ ಮತ್ತು ಮನುಷ್ಯರು ಎಲ್ಲರೂ ಈಕ್ವಲ್. ನಾವು all living beings are same ಅಂತ ಹೇಳ್ತೀವಿ ನಾವು. ಎಷ್ಟರ ಮಟ್ಟಿಗೆ ಚಿರತೆಗಳು ಕಾಡಿನಲ್ಲಿ ಇರ್ತಕ್ಕ ಬರೀ ಕಾಡಲ್ಲಿ ಇರ್ತಕ್ಕಂಥ ಪ್ರಾಣಿಗಳಲ್ಲ ಅವು. ಏನು ನಮ್ಮ ಬೆಕ್ಕಿದಾವೆ, ಆ ಬೆಕ್ಕಿಗಿಂತ ನೆಕ್ಸ್ಟ್ ಇದಕ್ಕೆ ಹೋದರೆ ಚಿರತೆ. ಅದನ್ನು ತಡೆದು ಬಿಟ್ರೆ ಆಯಿತು. ಕಂದಕ ಮೇಂಟೈನ್ ಮಾಡೋದು ಬೇಕಲ್ಲ, ಈ ವರ್ಷ ತೆಗಿತೀರ ನೀವು, ತೆಗಿಯುವಾಗೆಲ್ಲ ಹುಮ್ಮಸ್ಸಿರುತ್ತೆ. ಒಂದು ಸರಿ ಏನಾಗ್ಬಿಡ್ತು, ಈ ಕುಂದಕೆರೆ ಅಂತ ಒಂದು ರೇಂಜ್ ಇದೆ ನಮ್ಮಲ್ಲಿ, ನಾಲ್ಕು ಹುಲಿ ಕ್ಯಾಮ್ರಾ ಟ್ರ್ಯಾಪಿಗೆ ಬಿತ್ತು. ಈಗ ಯಾವ ಹುಲಿ ಹಿಡಿಬೇಕು? Because always we consider human being as the ಟಾ ಎಪೆಕ್ಸ್. ನಾವು ಹೆಸರಿಗೆ ಹೇಳೋದು ಎಪೆಕ್ಸ್ ಟೈಗರ್ ಅಂತ, but apex always is a human being. It is I who decide whether you should remain or not. ಆ ಆ ಇದಿದೆ. ದೋ ಅವರ್ ನ್ಯಾಷನಲ್ ಪಾಲಿಸಿ ಏನು ಹೇಳ್ತದೆ, ಡಿರೆಕ್ಟಿವ್ಸ್ ಆಫ್ ನ್ಯಾಷನಲ್ ಪಾಲಿಸಿ ಗೊತ್ತಿರ್ಬೇಕು ನಿಮಗೆ, ನೈನ್ಟೀನ್ ಏಯ್ಟಿ ಏಯ್ಟಲ್ಲಿ ಸರ್. ಸೊ ಎಲ್ಲರದು ಈಕ್ವಲ್ ಅಂತ ಹೇಳ್ತೀವಿ ನಾವು. ಪ್ರಾಣಿಗಳಿಗೆ ಮತ್ತು ಮನುಷ್ಯರು ಎಲ್ಲರೂ ಈಕ್ವಲ್. ನಾವು all living beings are same ಅಂತ ಹೇಳ್ತೀವಿ ನಾವು. ಎಷ್ಟರ ಮಟ್ಟಿಗೆ ಅದು ನಿಜ ಅಂತೇಳಿ ನೀವೇ ತಿಳ್ಕೊಬೇಕು ಒಂದಾಯ್ತಾ. So concentration of wild life wing and ಕಾ ಟೆರಿಟೋರಿಯಲ್ ವಿಂಗ್ ಬೇರೆಯೇ. ಅದು ಮರ ಕಡಿಯೋದು, ಸಾಗಿಸೋದು, ಮಾರೋದು ಒಂದು ವಿಂಗ್ ಆಯಿತು. ಇತ್ಲಾಗೆ ಡೆವಲಪ್ಮೆಂಟ್ ವಿಂಗ್ ಬೇರೆ ಆಯಿತು. ಈ ಥರ wild life protection of animals, then their well being, the development activities pertaining to animal conservation and preservation, ಇವು ಜಾಸ್ತಿ ಒಂದು ಕಡೆ ಆಗ್ತಾ ಹೋಯ್ತು. ಸಂತತಿನೂ ಜಾಸ್ತಿ ಆಯಿತು, ಏರಿಯಾನೂ ಕಮ್ಮಿ ಆಯಿತು. ಆಮೇಲೆ ಆಮೇಲೆ ಈ this phone ಇದೆ, ನೀವು ಹೋಗ್ತಾ ಇರ್ತೀರ, ಒಂದೇ ಟಕ್ ಅಂತ ಒಂದು ಫೋಟೋ ತಗೋತೀರ. ಹಾಂ, ಇದು ಇದು ಬಂಡೀಪುರ ಸುಲ್ತಾನ್ ಬತ್ತೇರಿಗೆ ಹೋಗ್ತಾ ಹುಲಿ ಕಂಡುಬಿಡ್ತು ಅಂತೀರ. ಒಂದೊಂದು ಜನ ಜನಗಳಿಗೆ ಬಂಡೀಪುರ ರೋಡಲ್ಲಿ ಹುಲಿ ಕಂಡು ಕೂಡಲೇ ಏನಂತೀವಿ ನಾವು? ಓ ಬಂದ್ಬಿಟ್ಟಿದೆ, ಎಚ್ಚರಿಕೆಯಿಂದ ಇರಬೇಕು, ಹಾಂ ಭಾಳ ಹುಷಾರಾಗಿರ್ರಿ ಈ ಕಡೆ ಆ ಕಡೆ ಅಂಥೇಳಿ ಒಂದು ಅಲರ್ಟ್ ಕೊಡೋದು. ಎಸ್ಪೆಷಲಿ ನಮ್ಮ ಫೋನ್ಗಳಲ್ಲೇ ಎಲ್ಲ ಕಡೆ ಇದು ಮಾಡೋದು. ಅಥವಾ ಎಲ್ಲೋ ಒಂದು ಗುಂಡ್ಲುಪೇಟೆ ರೋಡಲ್ಲಿ ಬರ್ತಾ ಇದ್ದೀರಾ, ಒಂದು ಹುಲಿ ದಾಟ್ತಾ ಇತ್ತು, ಚಿರತೆ ದಾಟ್ತಾ ಇತ್ತು, ಟಕ್ ಅಂತ ಕೊಡ್ತೀವಿ. ಸೊ ಚಿರತೆಗಳು ಕಾಡಿನಲ್ಲಿ ಇರ್ತಕ್ಕ ಬರೀ ಕಾಡಲ್ಲಿ ಇರ್ತಕ್ಕಂಥ ಪ್ರಾಣಿಗಳಲ್ಲ ಅವು. ನಿಮ್ಗೆ ಎಲ್ಲಿ ಗುಡ್ಡಗಳಿದೆ, ಎಲ್ಲಿ ಸಣ್ಣ ಪುಟ್ಟ, it is only A ಈಗ ಇದು ಏನು ನಮ್ಮ ಬೆಕ್ಕಿದ್ದಾವೆ, ಆ ಬೆಕ್ಕಿಗಿಂತ ನೆಕ್ಸ್ಟ್ ಇದಕ್ಕೆ ಹೋದರೆ ಚಿರತೆ. ನೀವು ಕಾಡಿನಲ್ಲಿ ಇರ್ಬ ಬರೀ ಕಾಡಲ್ಲೇ ಇರಬೇಕು ಅಂತಂದರೆ ತಪ್ಪದು. ಚಿರತೆಗಳು ಎಲ್ಲ ಕಡೆ ಇದೆ, ಗುಡ್ಡಗಾಡಿನಲ್ಲೂ ಇದೆ, ನಮ್ಮ ರಾಜ್ಯದಲ್ಲಿ ನೀವು ಎಲ್ಲಿ ಹೋದರೂ ಚಿರತೆಗಳು ಸಿಗ್ತವೆ ನಿಮಗೆ.
Not that ಫಾರೆಸ್ಟೇ ಇರಬೇಕಂತ ಏನೂ ಇಲ್ಲ. ಈ ನಮ್ಮ ಮೈಸೂರಿನಲ್ಲಿ ಎಷ್ಟು ಚಿರತೆ ಇದ್ದಾವೆ ನಮಗೆ ಗೊತ್ತಿರೋದು ಕೆಲವೇ, ನಿಮಗೆ ನಿಮ್ಗೆ ಗೊತ್ತಿಲ್ದಂಗೆ ನಿಮ್ಮ ಮನೆ ಪಕ್ಕ ಬಂದು ಹೋಗಿರುತ್ತೆ. ಸೊ it ಅದ್ರ ಪಾಡಿಗೆ ಅದು ಅವ್ರ ಕೆಲಸ ಮಾಡುತ್ತೆ, ಅದಕ್ಕೇನು ಊಟಕ್ಕೆ ಬೇಕೋ ಅದು ಮಾಡ್ಕೊಳ್ಳುತ್ತೆ, ಹೋಗ್ತದೆ. ಬಟ್ ಮ್ಯಾನಿಟರ್ ಆದಾಗ ನಾವು ಇದನ್ನು ಭಾಳ ಒತ್ತು ಕೊಡ್ತೀವಿ, ಇದನ್ನು ತೆಗಿಬೇಕು ಅಂಥೇಳಿ. So the intensity has resulted or made ಈ ಹ್ಯೂಮನ್ ಕಾನ್ಫ್ಲಿಕ್ಟ್ ಜಾಸ್ತಿ ಆಗಲಿಕ್ಕೆ ಈಗ ಇದಾಯಿತು. ಒಂದು ಕಡೆ ಅಡ್ಮಿನಿಸ್ಟ್ರೇಷನ್ ಇದೆ, ಇನ್ನೊಂದು ಕಡೆ ನಾವು ಏನು ಮಾಡ್ಬೋದು ಅಂತ ನೀವು ಕೇಳಿದ್ರೆ ನನ್ನ ಅಡ್ಮಿನಿಸ್ಟ್ರೇಟ್ರಿಗೆ, ಸರ್ ಒಂದು ಕಂದಕ ತೆಗಿಯೋಣ, ಮೇಜರ್ ಆ್ಯನಿಮಲ್ is ಆನೆ, ಅದನ್ನು ತಡೆದು ಬಿಟ್ಟರೆ ಆಯಿತು. ಕಂದಕ ಮೇಂಟೈನ್ ಮಾಡೋದು ಬೇಕಲ್ಲ, ಈ ವರ್ಷ ತೆಗಿತೀರಾ ನೀವು, ತೆಗಿಯುವಾಗೆಲ್ಲ ಹುಮ್ಮಸ್ಸಿರುತ್ತೆ, ಅದನ್ನು ಮೇಂಟೈನ್ ಮಾಡಬೇಕು. ಮಳೆ ಬಂತು, ಕ್ಲೇ ಸಾಯಿಲ್ ಇರುತ್ತೆ, ಥರ ಸ್ಯಾಂಡಿ ಸಾಯಿಲ್ ಇರುತ್ತೆ, ಮುಚ್ಕೊಂಡ್ಬಿಡುತ್ತೆ. ನೆಕ್ಸ್ಟ್ ಇಯರ್ ಏನು ಮಾಡ್ತೀರಾ? ಮತ್ತೆ ತೆಗಿತಾರೆ, ಮತ್ತೆ ತೆಗಿಬೇಕು, ತೆಗಿಯೋದಿಲ್ಲ ನಾವು, ತ ದುಡ್ಡಿಲ್ಲ ಅಂತೀವಿ. ಕೆಲವು ಕಡೆ ಲೇಟ್ ಆಗುತ್ತೆ, ನಾವು ಬಂದಮೇಲೆ ತೆಗಿತೀವಿ ಅಂತೀವಿ. ಆಮೇಲೆ ಇಲ್ಲ ಇಲ್ಲ ಈಗ ಒಂದು ಜನ ಏನು ಹೇಳ್ತಾರೆ, ರೈಲ್ವೆ ಬ್ಯಾರಿಕೇಡ್ ಹಾಕ್ಬಿಟ್ರೆ ಏನೂ ಇಲ್ಲ, ಯಾವುದು ತೊಂದರೆ ಇಲ್ಲ ನಮಗೆ ಅಂತ ಹಾಂ ಅಂತ ಹೇಳ್ತಾರೆ.
ನಾವು ಸುಮಾರು ಕಡೆ ಅದನ್ನೇ ನೋಡ್ತೀವಿ ಕೂಡ.
ಈಗ ರೈಲ್ವೆ ಬ್ಯಾರಿಕೇಡು ಕೂಡ ಆನೆಗಳು ಬುದ್ಧಿವಂತ ಪ್ರಾಣಿ, ಅವು ಎಲ್ಲಿ ವೀಕ್ ಇದೆ ತಿಳ್ಕೊಳ್ತವೆ. ಸಿ, ನಾನು ನೋಡಿದ್ದು ಆರು ಆನೆಗಳು ಟಸ್ಕರ್ಸ್, ಎಲ್ಲವೂ ಟಸ್ಕರ್ಸು, ಓಂಕಾರ ಅಂತ ಒಂದು ರೇಂಜ್ ಇದೆ. ಆರು ಆನೆ ಒಟ್ಟಿಗೆ ಬಂದು ಹಿಂಗೆ ಹೊಡಿತವೆ ಹೊಡಿತವೆ ಹಿಂಗೆ, ಅದು ಅಲ್ಲಾಡ್ತದೆ. ನಮ್ಮ ರೈಲ್ವೆ ಬ್ಯಾರಿಕೇಡು ಒಂದು ಪೋಲಿಂದ ಇನ್ನೊಂದು ಪೋಲ್ಗೆ ಇದ್ದರೆ, ಒಂದೇ ಪೀಸ್ ಇದ್ದರೆ there is no problem. ಇಲ್ಲೆಲ್ಲರೂ ಮಧ್ಯ ಇವ್ರು ಏನು ಮಾಡ್ತಾರೆ, ಸ್ವಲ್ಪ ಪೀಸ್ ಉಳಿದಿದೆ ಅಂತೇಳಿ ಜಾಯಿಂಟ್ ಮಾಡ್ತೀವಿ ನಾವು, ನಟ್ಟು ಬೋಲ್ಟ್ ಹಾಕಿ, ಅದು ಕಿತ್ಕೊಂಡ್ಬಿಡ್ತದೆ. ಆಮೇಲೆ ಇದು ಕಿತ್ತಿದ ತಕ್ಷಣವೇ ನಾವು ಸರಿ ಮಾಡಿದ್ರೆ ಒಂಥರ, ಒನ್ ಡೇ ಆಯಿತು, ಟೂ ಡೇಸ್ ಆಯಿತು, ಅಲ್ಲಿಂದಲೇ ಶುರುವಾಗ್ತದೆ. ಒಂದು ಸರಿ ಹೊರಗೆ ಬಂದಮೇಲೆ ಒಳಗೆ ನಾವು ಓಡಿಸೋದು ಎಲ್ಲಿಗೆ? ಸೊ ಈ ಥರ ಸಮಸ್ಯೆಗಳು ಪ್ರಾಕ್ಟಿಕಲಿ ಇದೆ. ತಮಿಳ್ನಾಡಲ್ಲಿಂದ ಒಂದು ಕಾಲರ್ಡ್ ಎಲಿಫೆಂಟ್ ಬಂತು, ಅವರು ಕಾಲರ್ ಮಾಡಿ ಕಾಡೊಳಗೆ ಬಿಡಿ. ಯೂಶ್ವಲಿ ಯಾವುದೇ ಪ್ರಾಣಿನ ಹಿಡಿಬೇಕಾದ್ರೆ ನಾವು P C C F wild ಲೈಫಿಂದ permission ತಗೋಬೇಕು. ನೀವು ಹುಲಿನ ಏನಾದ್ರು ಹಿಡಿಬೇಕು ಅಂತಂದರೆ ಎನ್ ಟಿ ಸಿ ಎ ಇಂದ ಪರ್ಮಿಷನ್ ತಗೋಬೇಕು. National Tiger Conservation Authority guidelines ಇದೆ, ಅದ್ರ ಯಾವ ಥರ ನಾವು ಅದನ್ನು ಹಿಡಿಬೇಕು, ಹಿಡಿಬೇಕು ಅಂದರೆ ಅದೇ ಹುಲಿನ ಅಂತ ಹೆಂಗೆ ಕಂಡುಹಿಡಿಬೇಕು ಅನ್ನೋದನ್ನು ಕೂಡ ಭಾಳ ಸ್ಟ್ರಿಕ್ಟ್ ಗೈಡ್ಲೈನ್ಸ್ ಇದೆ. ನಮ್ಮ ರಾಜ್ಯದಲ್ಲಿ ಎಷ್ಟು ಹುಲಿಗಳಿದೆ ಅಂತಂದರೆ ಅದು ಒಂದು ನಮ್ಮ ಹತ್ರ ಬುಕ್ ಇದಿದೆ, ಡೇಟಾ ಇದೆ. ಯಾವ ಹುಲಿ ಎಲ್ಲಿ ಇತ್ತು ಹೋದ ವರ್ಷ ಅನ್ನೋದನ್ನು ನಿಮಗೆ ಆ ಹುಲಿ ತೆಗೆದು ಕೊಟ್ಬಿಟ್ರೆ ಅವರು ಎರಡು ನಿಮಿಷದಲ್ಲಿ ಹೇಳ್ತಾರೆ, ಸರ್ ಈ ಹುಲಿ ಅಂತರ್ಸಂತೆಯಲ್ಲಿತ್ತು, ಮೂಲೆ ಹೊಳೆಯಲ್ಲಿತ್ತು, ಮದ್ದೂರಲ್ಲಿತ್ತು, ಇಲ್ಲಿಗೆ ಬಂದಿದೆ.
ಅಂತ ಹೇಳ್ತಾರೆ. ಸೊ ನಮಗೆ ಪ್ರತಿ ವರ್ಷದ ಡೇಟಾನು ನಾವು ಇದನ್ನು camera trap methods ಅಂತ ಯೂಸ್ ಮಾಡಿ ಅದನ್ನು ಮಾಡ್ತಾ ಇರ್ತೀವಿ. ನಿಮ್ಗೆ ಗೊತ್ತಿದ್ದಂಗೆ ನಮ್ದು ಹೆಂಗೆ ಫಿಂಗರ್ ಪ್ರಿಂಟ್ ಒಬ್ರಿಗೊಬ್ರು ಇದಾಗಲ್ಲ, ಹುಲಿನೂ ಅಷ್ಟೇ. ಅದರದ ನಮ್ಮ ಏನು ಪಟ್ಟೆಗಳಿದ್ದಾವೆ, ಸ್ಟ್ರೈಪ್ಸ್ ಅಂತ ನಾವೇನು ಕರಿತೀವಿ, ಆ ಸ್ಟ್ರೈಪ್ಸು ವೇರಿ ಆಗ್ತಾ ಹೋಗ್ತದೆ. ಅಲ್ಲಿ ಮ್ಯಾಚಿಂಗ್ ಇವ್ರದ್ದು ಈಗೆಲ್ಲ ನಿಮ್ಮ ಆ್ಯಪ್ ಸಿಸ್ಟಮ್ ಇರೋದ್ರಿಂದ ಇಮ್ಮಿಡಿಯೇಟ್ಲಿ ಮ್ಯಾಚ್ ಮಾಡಿಬಿಡ್ತಾರೆ. ಸೊ ಒಂದು ಸಾರಿ ಭಾಳ ಒಂದು ಸ್ವಾರಸ್ಯಕರವಾಗಿ ಅಂದರೆ, ಒಂದು ಸಾರಿ ಹುಲಿ ಹಿಡಿಬೇಕು ಅಂತ ಹೊರಟಾಗ ನಾವೆಲ್ಲ ಈ camera trap method use ಮಾಡ್ತೀವಿ. ಸಪೋಸ್ ಈ ಜಾಗದಲ್ಲಿ ಹುಲಿ ಸಾಯಿಸಿರುತ್ತೆ ಅಂದರೆ ಆ ಜಾಗದಲ್ಲಿ ಒಂದು ಮೂವ್ಮೆಂಟ್ ಆಗಿರುತ್ತೆ ಒಂದು ಹುಲಿ, ಆ ಫೋಟೋ ತೆಗೆದು ನಾವು ಕಳಿಸ್ತೀವಿ. ಒಂದು ಸರಿ ಏನಾಗ್ಬಿಡ್ತು, ಈ ಕುಂದಕೆರೆ ಅಂತ ಒಂದು ರೇಂಜ್ ಇದೆ ನಮ್ಮಲ್ಲಿ, ನಾಲ್ಕು ಹುಲಿ ಕ್ಯಾಮ್ರಾ ಟ್ರ್ಯಾಪಿಗೆ ಬಿತ್ತು. ಈಗ ಯಾವ ಹುಲಿ ಹಿಡಿಬೇಕು? It's difficult. No, you are not suppose to catch the tiger which is not ಇದು identified as a killer ಅಲ್ವಾ?
That correct.
ಕ್ಲಿಯರ್ ಕಟ್ ಗೈಡ್ಲೈನ್ ಇದೆ ನಿಮ್ಗೆ. ಎನ್ ಟಿ ಸಿ ಎ ಒಬ್ಬರು ಇರ್ತಾರಲ್ಲಿ. ಹಾಂ, you have to inform each and every step, ನಿಮಿಷ ನಿಮಿಷ.
Operation ಅಲ್ಲಿ ಆಫೀಸರ್ ಬಂದಿರ್ತಾರೆ.
ಹಾಂ, ಅಲ್ಲ, N T C A representative ಇರ್ತಾರೆ ಒಬ್ಬರು ಇರ್ತಾರೆ, ಅವ್ರು ನೋಡ್ತಾರೆ.
ಇರ್ತಾರೆ.
ಸೊ ನಾವು ಆಯಿತು ಇದನ್ನೆಲ್ಲ ಮಾಡಿ ಕಳಿಸಿ ತಕ್ಕೊಂಡಾಗ ಈ ಹುಲಿ ಅಂತ ಹೇಳ್ತಾನೆ. ಸೊ ನಾವು ಅಲ್ಲಿ ಹೋದಾಗ ಸರ್ ಇದೇ ಹುಲಿ ಅಂತ ಗೊತ್ತಾಗತ್ತಂದ್ರೂ ನಾಲ್ಕಿದ್ದಾವೆ, how to ಮೂರನ್ನ ಬಿಡೋದು ಹೆಂಗೆ? ಹಾಂ, so what we have to watch once again. ಅದು ಅಷ್ಟರಲ್ಲೇ ಇನ್ನೊಂದೇನಾದ್ರು ಅನಾಹುತ ಆಗ್ಬೋದು. So there is no time for us. So immediately ಅದನ್ನು ಕ್ಯಾಪ್ಚರ್ ಮಾಡಬೇಕು. ಸೊ ಅದನ್ನು ನೋಡ್ತೀವಿ, will request. ಆಮೇಲೆ ಹುಲಿ ಹಿಡಿಯೋದು ಹುಡುಗಾಟಿಕೆ ಅಲ್ಲ, ಆನೆಗಳು ತರಿಸ್ಬೇಕು.
ಏನೇನಿರುತ್ತೆ ಸರ್ ಪ್ರಾಸೆಸ್?
ಹಾಂ, ಫಸ್ಟ್ ಹುಲಿ ಹಿಡಿಬೇಕಾದ್ರೆ ಪ್ರಿಪ್ರೇಷನ್ ಏನು, ಅದೇ ಹುಲಿ ಅಂತ ನೀವು ಕಂಡಿಡ್ಕೋಬೇಕು. That is first process. Second, ನಿಮ್ಮ ಟೀಮ್ ತರಬೇಕು. ಏನು ಆನೆಗಳು ಬೇಕು, ನಮ್ಮ ಕುಮ್ಕಿ ಆನೆಗಳು ಅಂತ ನಾವು ಕರಿತೀವಿ. ಬ ನಮ್ಮ ಈಗ ಇತ್ತೀಚೆಗೆ ಅರ್ಜುನನ ಕಳ್ಕೊಂಡ್ವಿ ನಾವು, ಅರ್ಜುನ, ಬಲರಾಮ, then ಈಗ ಬೇ ಈಗ ಬೇರೆ ಬೇರೆ ಆನೆಗಳನ್ನ ನಾವು ಉಪಯೋಗಿಸ್ತಾ ಇದ್ದೀವಿ, ಕುಮ್ಕಿ ಆನೆಗಳು. ಅದರ ಮೇಲೆ ಡಾಕ್ಟ್ರು ಕೂತ್ಕೋಬೇಕು. ಆಮೇಲೆ ನಮ್ಮಲ್ಲಿ ಝೈಲೋಸಿನ್ ಮತ್ತು ಕೆಟಮಿನ್ ಅಂತ ಡ್ರಗ್ಸ್ ಇದ್ದಾವೆ. ಸೊ ಆ ಡ್ರಗ್ಗನ್ನು ಅದನ್ನು ಟ್ರ್ಯಾಂಕ್ಯುಲೈಸ್ ಮಾಡೋಕ್ಕೆ ಅದು ಎಷ್ಟು ಫಾರ್ಮುಲೇಟ್ ಫೈವ್ ಎಮ್ ಎಲ್ ಕೊಡಬೇಕಾ, ಟೆನ್ ಎಮ್ ಎಲ್ ಕೊಡಬೇಕಾ, depending upon the size of the animal ಕೊಡಬೇಕು.
ಟ್ರ್ಯಾಂಕ್ವಿಲೈಸ್
ಆನೆ ಆದರೆ ಅದಕ್ಕೊಂದು ಬೇರೆ ಇದು, ಸೇಮ್ ಥಿಂಗ್ ಆನೆಗೆ ಕ್ವಾಂಟಿಟಿ ಬೇರೆ ಆಗುತ್ತೆ, it's a bigger animal. ಹುಲಿ ಆದರೆ ಕ್ವಾಂಟಿಟಿ ಬೇರೆ ಇರುತ್ತೆ. ಹುಲಿನಲ್ಲಿ ಕೂಡ it is adult, sub adult or complete aged, ಅದನ್ನು ನೋಡಬೇಕಾಗ್ತದೆ. ಎಷ್ಟು ವರ್ಷ ವಯಸ್ಸು, ಒಂದು ಹತ್ತು ವರ್ಷ ಗೊತ್ತಾಗ್ಬಿಡುತ್ತೆ, ನೋಡಿದ ತಕ್ಷಣ ಗೊತ್ತಾಗುತ್ತೆ.
ಅದೆಲ್ಲ ಹೆಂಗ್ ಗೊತ್ತಾಗುತ್ತೆ ಅಲ್ಲಿ ನೋಡಿದ್ರಲ್ಲ?
ಇವರು ನೀವು ಒಂದು ಹತ್ತು ಹುಲಿ ನೋಡಿದ್ರೆ ಯಾವ ಹಿಂಗಲ್ಲ ಅಂತ ತಿಳ್ಕೊಳ್ತೀರ ನೀವು. ಸೊ ಗೊತ್ತಾಗುತ್ತೆ.
ಸಬ್ ಅಡಲ್ಟ್ ಅಂತೂ ಗೊತ್ತಾಗ್ಬಿಡುತ್ತೆ, ಸಣ್ಣದಿದೆ ಮರಿ ಇದೆ ಅಂತ. ಸೊ ಆ ಥರ ನೋಡ್ಬಿಟ್ಟು ಡಿಸೈಡ್ ಮಾಡ್ತಾರೆ. ಅದನ್ನು ನೋಡಿದ ತಕ್ಷಣ they will be ready with that guns. ಒಂದೇ ಗನ್ ಅಲ್ಲ, ಒಂದು ಇಬ್ಬರು ಡಾಕ್ಟ್ರ್ ಬೇಕು. ಅದು ಇಲ್ಲಿ ಎಸ್ಕೇಪ್ ಆಗಿ ಈ ಕಡೆ ಹೋದರೆ ಅಲ್ಲಿ ಬೇಕಾಗ್ತದೆ ಟ್ರ್ಯಾಂಕ್ಯುಲೈಸರ್. ಮತ್ತು ಟ್ರ್ಯಾಂಕ್ಯುಲೈಸರ್ ರೀಲೋಡ್ ಮಾಡೋಕ್ಕಿರಬೇಕು. ಆ ಟ್ರ್ಯಾಂಕ್ಯುಲೈ ಇದು ನಮ್ಮ ಮೆಡಿಸನ್ ಏನು ಟ್ರ್ಯಾಂಕ್ಯುಲೈಸಿಂಗ್ ಡ್ರಗ್ ಏನಿದೆ ಅದು ಕೇವಲ ನಮ್ಮ ಝೂನಲ್ಲಿ ಮಾತ್ರ ಇರ್ತದೆ. ಚಾಮರಾಜೇಂದ್ರ ಝೂ ಇದೆಯಲ್ಲ, ಅವರೊಬ್ಬರಿಗೆ ಮಾತ್ರ ಲೈಸೆನ್ಸ್ ಇರೋದು. ನಾವು ಅಲ್ಲಿಂದ ತಗೊಂಡು ಹೋಗಬೇಕು, ಅದನ್ನ ಇಟ್ಕೋಬೇಕು, ಅದ್ರ ಲೆಕ್ಕ ಕೊಡಬೇಕು. ಹಾಂ, ಅವೆಲ್ಲ ಇದೆ. You anybody cannot use it. ಆಮೇಲೆ ಅದು ನಮ್ಮ ನಂದನ್ ಕನನ್ ಝೂ ಇರಬೇಕು, if I am not wrong. Nandan Kanan ಅಂತ ನಮ್ಮ ಕಲ ಇದಿದೆಯಲ್ಲ, ಕಲ್ಕತ್ತಾ ಝೂ ಇದು. ಸೊ ಒರಿಸ್ಸಾ ಕಲ್ಕತ್ತಾ, ಅಲ್ಲಿ ಅಲ್ಲಿಂದ ನಾವು ಪಡ್ಕೊಳ್ಬೇಕು. ಪಡೆಯುವಂಥ ಒಂದು ವ್ಯವಸ್ಥೆ ಅವರೊಬ್ಬರಿಗಿದೆ, ಇಟ್ಕೊಳ್ಳುವಂಥ ವ್ಯವಸ್ಥೆ ಇವರೊಬ್ಬರಿಗಿದೆ, ಝೂನಲ್ಲಿ ಮಾತ್ರ ಇದೆ. ಸೊ ಅಲ್ಲಿಂದ ನಾವು ತಗೊಂಡೋಗ್ಬೇಕು ಬೇರೆ ಕಡೆ. ಅರಣ್ಯ ಇಲಾಖೆಯಲ್ಲಿ ನಾವು ಇನ್ನೂ ಪರ್ಮಿಷನ್ ಸಿಕ್ಕಿರಲಿಲ್ಲ I think. ಈ
ಪ್ರತಿ ಸತಿ ಆಪರೇಷನ್ಸ್ ಆಗುತ್ತೆ ಎನ್ನುವಾಗ ಅಲ್ಲಿ ಇಲ್ಲಿಂದ ತಗೊಂಡು
ನಾವು ಡ್ರಗ್ನ ಒಬ್ಟೈನ್ ಮಾಡಬೇಕು, ಪಿ ಸಿ ಸಿ ಎಫಿಗೆ ಹೇಳಬೇಕು, ತಗೊಂಡು ಬರಬೇಕು, ನಾವು ಇಟ್ಕೋಬೇಕು ಡ್ರಗ್ನ. ಡಾಕ್ಟ್ರ್ ಇಲ್ಲ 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 ಇಮಿಡಿಯೇಟ್ಲಿ you should ಇದು ಅದನ್ನು ಬರೀಬೇಕು ನಾವು ಮುಂಚೆ.
ಮುಂಚೆನೆ ತಂದು ಇಟ್ಕೊಂಡು ರೆಡಿ ಮಾಡ್ಕೊಂಡು.
ಈಗ ಸ್ವಲ್ಪ ಏನೋ ಬದಲಾವಣೆ ಮಾಡಿದ್ದಾರೆ. ಪಿ ಸಿ ಸಿ ಎಫ್ಗೆ ಹೇಳಬೇಕು, ಅವರು ಡಾಕ್ಟ್ರನ್ನ ಕಳಿಸ್ತಾರೆ. ಆ ಆನೆಗಳನ್ನ ಆನೆಗಳಿಗೆ ಸಂಬಂಧಪಟ್ಟಂಗೆ ನಾಗರಹೊಳೆಯಿಂದನೋ ಅಥವಾ ಬಂಡೀಪುರದಿಂದನೋ ಅಥವಾ ಬಿಳಿಗಿರಿ ರಂಗನ ಬೆಟ್ಟದಿಂದನೋ ಆನೆಗಳನ್ನು ತರಿಸ್ಬೇಕು. ಅವ್ರ ಸ್ಟಾಫನ್ನ ನೀವೆಲ್ಲ ರೆಡಿ ಮಾಡ್ಕೋಬೇಕು. Then ನಿಮ್ಮ ಆಪರೇಷನ್ ಯಾವ ಥರ ಮಾಡ್ತೀರಾ ಅಂತ ಒಂದು ಚಿತ್ರಣ ಇಟ್ಕೋಬೇಕು. ಎಷ್ಟು ಜನ ಫಾರೆಸ್ಟರ್ಸ್, ಎಷ್ಟು ಜನ ಗಾರ್ಡ್ಸ್, ಎಷ್ಟು ಜನ ಇದು, ಮತ್ತು ನಿಮ್ಮ ಟೀಮ್ ಮಾಡ್ಕೋಬೇಕು. ಬಹಳ ಮುಖ್ಯವಾಗಿ ಇವತ್ತೇ ಸಿಗ್ಬೋದು, ಒಂದು ವಾರ ಆದರೂ ಸಿಗಲಿಕ್ಕಿಲ್ಲ, ಹದಿನೈದು ದಿವಸ ಆದರೂ ಕೆಲವು ಸರಿ ಸಿಕ್ಕಲ್ಲ. ಇದು ಇದಾದಾಗ ಏನಾಗುತ್ತೆ, ಫಸ್ಟ್ ಫಸ್ಟ್ ಹೋಗ್ತೀವಿ, ಜನ ಗೊತ್ತಲ್ಲ, ಏ ಸುಮ್ಮನೆ ಇವರು ಡ್ರಾಮಾ ಮಾಡ್ತಾರೆ, ಇವ್ರು ಸುಮ್ಮನೆ ಓಡಾಡ್ತಾರೆ, ನನಗೆ ಬ ನನಗೊಂದು ಗನ್ ಕೊಡ್ರಿ ನಾನೇ ಹೊಡೆದಾಕ್ತೀನಿ. ಸೊ ಇವೆಲ್ಲ ಕಾಮನ್ ಥಿಂಗ್ಸ್ ನಮಗೆಲ್ಲ ಬರ್ತವೆ. ಡಿ ಸಿನೂ ಬರ್ತಾರೆ. ನಮ್ಮ ನಾನು ಹುಲಿ ಹಿಡಿಬೇಕಾದ್ರೆ ಕಾವೇರಿ ಅವರಿದ್ದರು, B B Kaveri, she was D C Chamarajanagar. ಪಾಪ ಅವರು ಕೂಡ ನೋಡೋರು ಎಲ್ಲ. ನಾವು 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 ಒಂದು ಕ್ಯಾಂಪ್ ಆಫೀಸ್ ಅಂತ ಮಾಡ್ತೀವಿ, ಒಂದು ಸಣ್ಣದು ಶಾಮಿಯಾನ ಟೈಪ್, ಶಾಮಿಯಾನೇ ಅಲ್ಲ, ಶಾಮಿಯಾನ ಟೈಪ್ ಒಂದು ಹಾಕ್ಕೊಂಬಿಟ್ಟು ಕೆಲ ಒಂದು ಟ್ವೆಂಟಿ ಫೋರ್ ಅವರ್ಸು ಇಲ್ಲ ಒಂದು ಕಂಪ್ಯೂಟರ್ ಇಟ್ಕೊಂಡು ರಿಪೋರ್ಟ್ಸ್ ಹೋಗ್ತಾ ಇರ್ತದೆ. What happen today should should go to government of India also, government of Karnataka also ready. ಹೌದು, ಭಾಳ ಸಿಸ್ಟಮೆಟಿಕ್ಕಾಗಿ ಹೋಗ್ಬೇಕಿದು. ಸ್ವಲ್ಪ ನೀವು ಎಡವುದ್ರೂ you will you will get bad name and you will be penalised. ಹ್ಞೂ ಇತ್ಲಾಗಿ ಹಿಡಿದ್ರೂ ಕಷ್ಟ, ಹಿಡಿದಿದ್ರು ಕಷ್ಟ. ಜನ ನಿಮ್ಗೆ ಈ ಕಡೆ ನಿಮ್ಗೆ ಬೈತಾ ಇರ್ತಾರೆ.